ಎಲ್ಲ ನನ್ನ ಪ್ರೀತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ ನಮಸ್ಕಾರಗಳು. ಇತ್ತೀಚೆಗೆ ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತಾಲಯದಿಂದ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಎಲ್ಲ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗಳಿಗೆ ಬಂದಿತ್ತು. ಅದು ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ಆಡಳಿತಾವಧಿ ಯಾವತ್ತು ಮುಕ್ತಾಯ ಆಗ್ತದೆ, ಅದರ ಮಾಹಿತಿಯನ್ನು ಕೊಡಿ ಅಂತ ಹೇಳಿ. ಆ ಪತ್ರ ಸಾಮಾಜಿಕ ತಾಣಗಳಲ್ಲಿ ಹೆಚ್ಚು ಓಡಾಡಿದ್ರಿಂದ ತುಂಬ ಜನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ದೂರವಾಣಿ ಕರೆ ಮಾಡಿ, ನಮ್ಮ ಅವಧಿ ನವೆಂಬರಿಗೆ ಮುಗಿದೋಗುತ್ತಾ, ನಮ್ದೇನು ಈಗ ಅದನ್ನು ನಮ್ಮ ಅವಧಿ ಆಡಳಿತ ಅವಧಿ ಮುಗಿದೋಗುತ್ತಾ, ಇನ್ನೂ ತುಂಬ ಕೆಲಸಗಳಾಗಿಲ್ಲ, ಹದಿನೈದನೇ ಹಣಕಾಸಿನ ಹಣ ನಮ್ಗೆ ಇನ್ನೂ ಬಂದಿಲ್ಲ, ಎನ್ ಆರ್ ಇ ಜಿಯ ಸಾಮಗ್ರಿ ವೆಚ್ಚಗಳು ಕೆಲಸ ಮಾಡಿದವರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವರೆಲ್ಲ ನಮ್ಗೆ ಒತ್ತಡ ಆಗ್ತಿದ್ದಾರೆ, ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ ನನಗೆ ದೂರವಾಣಿ ಕರೆ ಮಾಡಿ ಒಕ್ಕೂಟದ ಪದಾಧಿಕಾರಿಗಳಿಗೆ ಕೇಳ್ತಾ ಇದ್ರು. ಕರ್ನಾಟಕ ಗ್ರಾಮ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಈ ವಿಷಯದಲ್ಲಿ ತಮಗೆ ಒಂದು ತಿಳುವಳಿಕೆಯನ್ನ ಕೊಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಿದೆ. ಗೆಳೆಯರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯ ಸೆಕ್ಷನ್ ನಲವತ್ತೆರಡರ ಪ್ರಕಾರ ಯಾವುದೇ ಗ್ರಾಮ ಪಂಚಾಯಿತಿಯ ಆಡಳಿತಾವಧಿ ಅವರು ಆಯ್ಕೆಯಾದ ನಂತರ ಅಧ್ಯಕ್ಷರ ಆಯ್ಕೆಗಾಗಿ ನಡೆಸುವ ಮೊದಲ ಸಭೆ ಏನಿದೆ, ಆ ಸಭೆಯಿಂದ ಐದು ವರ್ಷಗಳ ಕಾಲ ಇರ್ತದೆ. ಹಾಗಾಗಿ ರಾಜ್ಯದ ಬಹುತೇಕ ಎಲ್ಲ ಗ್ರಾಮ ಪಂಚಾಯಿತಿಗಳ ಅವಧಿ ಫೆಬ್ರವರಿ ಬರುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿಯ ಬೇರೆ ಬೇರೆ ದಿನಾಂಕಗಳಲ್ಲಿ ಮಾರ್ಚ್ ಹದಿನೈದರ ಹೊರಗಡೆ ಒಳಗಡೆ ಮುಗೀತದೆ. ಹಾಗಾಗಿ ಯಾರೂ ತಾವು ಹೆದರಬೇಕಾಗಿಲ್ಲ. ನಿಮ್ಮ ಅವಧಿ ಅದಕ್ಕಿಂತ ಮುಂಚೆ ಚುನಾವಣೆಗಳು ಘೋಷಣೆ ಆದರೂ ಸಹ ನಿಮ್ಮ ಅವಧಿ ನಿಮ್ಮ ಸಭೆ ಮಾಡಿದ ಮೊದಲ ಸಭೆ ಮಾಡಿದ ದಿನಾಂಕದವರೆಗೆ ಇರ್ತದೆ. ಹಾಗಾಗಿ ಹೆದರಬೇಡಿ, ನಿಮ್ಮ ಆಡಳಿತಾವಧಿ ಇದೆ, ನೀವು ನಿಮ್ಮ ಕೆಲಸ ಕಾರ್ಯಗಳೇನಿದೆ ಅದನ್ನು ಮಾಡ್ಕೊಳ್ತಾ ಹೋಗಿ.